Hi friends, welcome to Katharanjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಅನುರಾಗ ಬಂಧನ ಭಾಗ 142. ರೂಮ್ ಬಿಟ್ಟು ಹೊರಗಡೆ ಬಾರದೆ ಮಗಳ ಫೋಟೋ ಹಿಡಿದು ಅಳುತ್ತಿದ್ದರು ವೈಶಾಲಿ. ಅವರನ್ನು ನೋಡಿದ ಪ್ರಾದ್ಯಾಗೆ ಅವಳ ಹೆತ್ತವರ ನೆನಪಾಗಿ ಕಂಗಳು ತುಂಬಿತ್ತು. ತನ್ನ ಹೆತ್ತವರು ಕೂಡ ತನಗಾಗಿ ಇದೇ ರೀತಿ ಅತ್ತಿರಬಹುದಾ ಯೋಚಿಸಿದವಳ ಎದೆ ಭಾರವಾಯಿತು ಅವರನ್ನು ನೆನೆದು. ವೈಶಾಲಿಯವರಿಗೆ ಸಾಂತ್ವನಿಸುವ ಧೈರ್ಯ ಬರಲಿಲ್ಲ ಅವಳಿಗೆ. ಆ ರಾತ್ರಿ ಯಾರೊಬ್ಬರ ಹೊಟ್ಟೆಗೂ ಒಂದು ಅಗಳು ಅನ್ನ ಸೇರಲಿಲ್ಲ. ಪಾರ್ವತಿಯವರಿಗೆ ಬಲವಂತವಾಗಿ ಎರಡು ತುತ್ತು ತಿನ್ನಿಸಿದಳು ಪ್ರಾದ್ಯ. ಮನೆಯಲ್ಲಿ ಆಗುತ್ತಿದ್ದ ಯಾವ ವಿಚಾರವೂ ಪ್ರಜ್ಞಾ ಕಿವಿಗೆ ಬೀಳದಂತೆ ಎಚ್ಚರ ವಹಿಸಿದರು ಮನೆಯವರು. ಆ ದಿನ ಪ್ರಜ್ಞಾಗೆ ತಿನಿಸುವ ಜವಾಬ್ದಾರಿಯು ಪ್ರಾದ್ಯ ಹೆಗಲಿಗೇರಿತು. ತಟ್ಟೆ ಹಿಡಿದು ಪ್ರಜ್ಞಾ ಕೋಣೆಗೆ ಹೋಗಿ ನೋಡಿದರೆ ಸದಾ ಬೆಡ್ಗೆ ಅಂಟಿಕೊಂಡಿರುತ್ತಿದ್ದ ಪ್ರಜ್ಞಾ ಕೆಳಗಿಳಿದು ಅತ್ತಿಂದಿತ್ತ ಓಡಾಡುತ್ತಿದ್ದಳು. ಅದನ್ನು ನೋಡಿ ಪ್ರಾದ್ಯಾಗೆ ಅಚ್ಚರಿಯಾಯಿತು. ಏನಾಯ್ತು ಅಕ್ಕ? ಕೇಳಿದಳು ಪ್ರಾದ್ಯ. ಅವಳನ್ನು ನೋಡಿದ ಪ್ರಜ್ಞಾ ಅವಳ ಕೈಯಲ್ಲಿದ್ದ ಊಟದ ತಟ್ಟೆಯನ್ನು ತೆಗೆದುಕೊಂಡು ಅಲ್ಲಿದ್ದ ಸ್ಟಡಿ ಟೇಬಲ್ ಮೇಲಿಟ್ಟಳು. ಅಭಿ ಎಲ್ಲಿ? ಕೇಳಿದಳು ಪ್ರಜ್ಞಾ. ಇದು ಅವಳ ಎರಡನೇ ಬಾರಿ ಅವನನ್ನು ಕೇಳುತ್ತಿರುವುದು. ಹೊರ್ಗಡೆ ಹೋಗಿದ್ದಾರೆ ಅಕ್ಕ, ಇನ್ನೇನ್ ಬರ್ಬೋದು. ಪಂಚಮಿನ ಹುಡುಕಿಕೊಂಡು ಹೋಗಿದ್ದಾನೆ ಅಂತಾಗಲಿ, ಕೆಲಸದ ಮೇಲೆ ಹೋಗಿದ್ದಾನೆ ಅಂತಾಗಲಿ ಅವಳಲ್ಲಿ ಹೇಳುವ ಹಾಗಿರಲಿಲ್ಲವಲ್ಲ, ಅದಕ್ಕಾಗಿ ಸುಳ್ಳಾಡಿದಳು ಪ್ರಾದ್ಯ. ನಂಗೆ ಅಭಿ ಜೊತೆ ಮಾತಾಡ್ಬೇಕು, ಈಗ್ಲೇ ನಾನು ಅವನನ್ನು ನೋಡ್ಬೇಕು, ಈಗ್ಲೇ. ನಿನ್ ಫೋನ್ ಎಲ್ಲಿದೆ, ತಗೊಂಡ್ ಬಾ ಹೋಗು ಹೇಳಿದಾಗ ಪ್ರಾದ್ಯ ಅವಳ ಕೋಣೆಗೆ ನಡೆದು ಅವಳ ಫೋನ್ ಹಿಡಿದು ಬಂದಳು. ಪ್ರಾದ್ಯ ಕೈಯಿಂದ ಫೋನ್ ಕಿತ್ತುಕೊಂಡು ಅಭಿ ನಂಬರ್ ಚಕಚಕನೆ ಡಯಲ್ ಮಾಡಿದಳು ಪ್ರಜ್ಞಾ. ಫೋನ್ ರಿಂಗ್ ಆಗುತ್ತಿತ್ತು, ಆದರೆ ಆ ಕಡೆ ಕರೆ ಸ್ವೀಕರಿಸುತ್ತಿರಲಿಲ್ಲ. ಬಿಟ್ಟು ಬಿಡದೆ ನಾಲ್ಕೈದು ಸಲ ಕರೆ ಮಾಡಿದಳು. ಯಾರು ಕರೆ ಸ್ವೀಕರಿಸದೇ ಇದ್ದಿದ್ದಕ್ಕೆ ಆತಂಕ ಪಟ್ಟಳು ಪ್ರಜ್ಞಾ. ಒಂಥರ ಸಂಕಟ ಆಗ್ತಿದೆ. ಅಭಿ ಬೇರೆ ಫೋನ್ ರಿಸೀವ್ ಮಾಡ್ತಿಲ್ಲ, ಅದೆಲ್ಲಿದ್ದಾನೋ. ಫೋನ್ ಹಿಡಿದುಕೊಂಡೇ ಮಾತಾಡುತ್ತಿದ್ದ ಪ್ರಜ್ಞಾನ ನೋಡಿದಳು ಪ್ರಾದ್ಯ. ನೀವು ಮಧ್ಯಾಹ್ನ ಕೂಡ ಸರಿಯಾಗಿ ಊಟ ಮಾಡಿಲ್ಲ ಅಂತ ಅತ್ತೆ ಹೇಳ್ತಿದ್ರು, ಅದ್ಕೆ ಈಗ ನಿಮ್ಗೆ ಸಂಕಟ ಆಗ್ತಿರೋದು. ಊಟ ತಣ್ಣಗಾಗೋ ಮೊದಲು ಊಟ ಮಾಡಿ ಅಕ್ಕ ಹೇಳಿದಳು ಪ್ರಾದ್ಯ. ಅದಲ್ವೇ, ನನ್ ಸಂಕಟ ಬೇರೆನೇ ಇದೆ, ಅದು ನಿನ್ಗೆ ಅರ್ಥ ಆಗಲ್ಲ. ಅಭಿ ಬಂದ್ರೆ ಇಲ್ಲಿಗೆ ಕರ್ಕೊಂಡ್ ಬಾ. ಆ ನಿನ್ ಫೋನ್ ಇವತ್ತು ಒಂದಿನ ನನ್ನಲ್ಲೇ ಇರ್ಲಿ ಪ್ಲೀಸ್ ಪ್ರಜ್ಞಾ ಹೇಳಿದಾಗ ಬೇಡವೆನ್ನಲಾಗಲಿಲ್ಲ ಪ್ರಾದ್ಯಾಗೆ. ಹೋಗಿ ದೇವರಿಗೆ ದೀಪ ಹಚ್ಚಿ ಬಾ, ನಂಗ್ಯಾಕೋ ಕೈಕಾಲೆಲ್ಲ ನಡುಗ್ತಾ ಇದೆ ಹೇಳಿದ ಪ್ರಜ್ಞಾ ಬೆಡ್ ಮೇಲೆ ದೊಪ್ಪನೆ ಕೂತಳು. ಪ್ರಾದ್ಯ ಕೆಲವೊತ್ತು ಅವಳನ್ನೇ ನೋಡಿದಳು.
ಏನ್ ಹಾಗ್ ನೋಡ್ತಿದ್ಯಾ? ದೇವರಿಗೆ ದೀಪ ಹಚ್ಚಿ ಬಾ ಅಂದಿದ್ದು ಕೇಳಿಸ್ಲಿಲ್ವಾ? ಮತ್ತೆ ಪ್ರಜ್ಞಾ ತುಸು ಜೋರಾಗಿ ಹೇಳಿದಾಗ ಕಾಲಿಗೆ ಬುದ್ಧಿ ಹೇಳಿದಳು ಪ್ರಾದ್ಯ. ದೇವರಿಗೆ ದೀಪ ಹಚ್ಚಿ ಯಾರಿಗೂ ಯಾವ ತೊಂದರೆಯೂ ಆಗದಿರಲಿ ಎಂದು ಕಣ್ಣು ಮುಚ್ಚಿ ದೇವರನ್ನು ಪ್ರಾರ್ಥಿಸಿದಳು. ರೋಡ್ ಬದಿಯ ಹುಲ್ಲಿನ ಮೇಲೆ ಬಿದ್ದಿದ್ದ ರಾಘವ್ ಎದ್ದು ನಿಂತು ಅಭಿಗಾಗಿ ಸುತ್ತಲೂ ಕಣ್ಣಾಡಿಸಿದಾಗ ಅವನಿಗಿಂತ 100 ಮೀಟರ್ ದೂರದಲ್ಲಿ ರಸ್ತೆ ಮಧ್ಯೆ ಬಿದ್ದಿದ್ದ ಅಭಿ ಕಾಣಿಸಿದ. ಕೂಡಲೇ ಅವನತ್ತ ಓಡಿದವ ಅಭಿನ ಮಡಿಲಿಗೆಳೆದುಕೊಂಡ. ಅಭಿ, ಅಭಿ, ಇಲ್ನೋಡು. ಗೆಳೆಯನ ಕೆನ್ನೆ ತಟ್ಟಿ ಎಚ್ಚರಿಸಲು ಪ್ರಯತ್ನಿಸುತ್ತಿದ್ದ ರಾಘವ್ ಭಯದಲ್ಲಿ ನಡುಗುತ್ತಿದ್ದ. ಇನ್ನು ತಡ ಮಾಡಿದರೆ ಆಗದು ಅಂದುಕೊಂಡ ರಾಘವ್ ಅಲ್ಲಿ ಸುತ್ತ ನೆರೆದಿರುವವರ ಬಳಿ ಸಹಾಯ ಕೇಳಿ ಅಭಿನ ಆಸ್ಪತ್ರೆಗೆ ಕರೆದೊಯ್ದ. ಎಡ ತೋಳಿನ ಭಾಗದ ಚರ್ಮ ಕಿತ್ತು ಹೋಗಿದೆ. ತಲೆಗೆ ಸ್ವಲ್ಪ ಏಟಾಗಿದೆ. ಸೀರಿಯಸ್ ಇಂಜುರಿ ಏನು ಕಾಣ್ತಿಲ್ಲ. ಇನ್ನು ಅವರು ಎಚ್ಚರ ಆದ ಮೇಲೆ ಅವರು ಎಲ್ಲಿ ಆದ್ರೂ ನೋವು ಅಂದ್ರೆ ಟೆಸ್ಟ್ ಮಾಡ್ತೀವಿ. ಗಾಯಕ್ಕೆ ಬ್ಯಾಂಡೇಜ್ ಮಾಡೋಕ್ ಆಗಲ್ಲ. ಆ ಗಾಯಕ್ಕೆ ಔಷಧಿ ಹಚ್ಚಿ ಗಾಳಿ ಆಡೋಕ್ ಬಿಡಿ. ಸ್ನಾನ ಮಾಡಿದ ನಂತರ ಹತ್ತಿಯಿಂದ ಮೆಲ್ಲ ಗಾಯದ ಮೇಲಿದ್ದ ನೀರು ಒರೆಸಿ ಆಯಿಂಟ್ಮೆಂಟ್ ಹಚ್ಚಿ. 15 ದಿನ ಸರಿಯಾಗಿ ಹಚ್ಚಿ, ಗಾಯ ಬೇಗ ಗುಣ ಆಗುತ್ತೆ. ಅವರು ಎಚ್ಚರ ಆದ್ಮೇಲೆ ಅವರ ಕಂಡೀಷನ್ ನೋಡಿ ಡಿಸ್ಚಾರ್ಜ್ ಮಾಡ್ತೀವಿ. ಅಭಿನ ನೋಡಿದ ಡಾಕ್ಟರ್ ರಾಘವ್ ಬಳಿ ಹೇಳಿದರು. ಆಸ್ಪತ್ರೆಗೆ ಕೊಂಡೊಯ್ಯುವಾಗಲೇ ಅಭಿ ತೋಳು, ಬೆನ್ನಿನ ಮೇಲೆ ತರಚಿರೋ ಗಾಯಗಳನ್ನ ನೋಡಿದ ರಾಘವ್. ರಾಘವ್ ಆತಂಕದಲ್ಲಿ ಬ್ರೇಕ್ ಒತ್ತಿದಾಗ ಟ್ರಕ್ ಪಾಸ್ ಆಗಿದ್ದನ್ನು ಹಿಂತಿರುಗಿ ನೋಡುತ್ತಿದ್ದ ಅಭಿ ನಿಯಂತ್ರಣ ತಪ್ಪಿ ರಸ್ತೆಗೆ ಎಸೆಯಲ್ಪಟ್ಟಿದ್ದ. ತನ್ನ ಸಾವು ಬೆನ್ನ ಹಿಂದಿದೆ ಅನ್ನೋದನ್ನ ಆ ಕ್ಷಣ ನೆನೆಯುತ್ತಿದ್ದವ ಆತಂಕಕ್ಕೆ ಪ್ರಜ್ಞೆ ತಪ್ಪಿದ. ರಾತ್ರಿ ಗಂಟೆ 1 ಆದರೂ ಅಭಿ ಮನೆಗೂ ಬಾರದೆ ಫೋನ್ ಕೂಡ ರಿಸೀವ್ ಮಾಡದೆ ಇರೋದಕ್ಕೆ ಆತಂಕ ಪಡುತ್ತಿದ್ದಳು ಪ್ರಾದ್ಯ. ಪ್ರಜ್ಞಾ ಬಿಟ್ಟು ಬಿಡದೆ ಅಭಿ ನಂಬರ್ಗೆ ಕರೆ ಮಾಡುತ್ತಲೇ ಇದ್ದಾಗ ಆಸ್ಪತ್ರೆಯಿಂದ ಮನೆಗೆ ಹೊರಟಿದ್ದ ಅಭಿ ಕರೆ ಸ್ವೀಕರಿಸಿದ. ಮನೆಗ್ ಬರ್ತಿದ್ದೀನಿ ಹೇಳಿ ಕರೆ ತುಂಡರಿಸಿದ. ಪ್ರಜ್ಞಾಗೆ ಅವನನ್ನು ನೋಡದೆ ಸಮಾಧಾನ ಇರಲಿಲ್ಲ. ಅವನು ಕರೆ ಸ್ವೀಕರಿಸಿದ್ದು ನೋಡಿ ತುಸು ಸಮಾಧಾನಗೊಂಡವಳು ಅವನ ದಾರಿ ಕಾಯುತ್ತಾ ಕೂತಳು. ಫೋನ್ ಪ್ರಜ್ಞಾಗೆ ಕೊಟ್ಟಿದ್ದ ಪ್ರಾದ್ಯ ಚಡಪಡಿಸುತ್ತಿದ್ದಳು. ಪ್ರಜ್ಞಾ ಮಲಗಿರಬಹುದು ಅಂದುಕೊಂಡವಳು ಮೆಲ್ಲನೆ ಅವಳ ರೂಮ್ಗೆ ನಡೆದು ಬಾಗಿಲ ಬಳಿ ಒಳಗಡೆ ಇಣುಕಿದಳು. ಪ್ರಜ್ಞಾ ಮಲಗದೆ ಅತ್ತಿತ್ತ ಓಡಾಡುತ್ತಿರುವುದನ್ನು ನೋಡಿ ಮೆಲ್ಲನೆ ಒಳ ನಡೆದಳು. ಅಕ್ಕ, ಸ್ವಲ್ಪ ಫೋನ್ ಕೊಡ್ತೀರಾ? ಅಭಿಗೆ ಫೋನ್ ಮಾಡ್ಬೇಕಿತ್ತು ಹೇಳಿದಾಗ ಅವನು ಮನೆಗ್ ಬರ್ತಿದ್ದಾನೆ, ನೀನ್ ಹೋಗಿ ಮಲ್ಕೋ ಹೇಳಿದಳಾದರೂ ಫೋನ್ ಪ್ರಾದ್ಯಗೆ ಕೊಡಲಿಲ್ಲ. ಪ್ರಾದ್ಯ ಇನ್ನೇನು ಅಲ್ಲಿಂದ ಹೋಗಬೇಕು ಅನ್ನುವಾಗ ರಾಘವ್ ಅಭಿ ಬರುತ್ತಿರುವುದನ್ನು ನೋಡಿ ಸಮಾಧಾನವಾಯಿತು ಪ್ರಾದ್ಯಾಗೆ. ಅವಳನ್ನು ದಾಟಿಕೊಂಡು ಅಭಿ ಇದ್ದಲ್ಲಿ ಹೋದ ಪ್ರಜ್ಞಾ ಅವನ ಮುಖ ಸವರಿ ಅವನನ್ನ ಅಪ್ಪಿಕೊಂಡಳು. ಯಾಕೋ ಇಷ್ಟೊತ್ತು ಮಾಡಿದೆ? ಬೇಗ ಬರೋದಕ್ಕಾಗಲ್ವಾ? ನನ್ಗೆಷ್ಟು ಭಯ ಆಗಿತ್ತು ಗೊತ್ತಾ? ಅವನನ್ನು ತಬ್ಬಿಕೊಂಡೆ ಹೇಳಿದವಳ ಕೈ ಮೆಲ್ಲಗೆ ಸರಿಸಿದ ಅಭಿ. ಸ್ವಲ್ಪ ಕೆಲ್ಸ ಇತ್ತು ಅಕ್ಕ, ನೀನ್ಯಾಕಿನ್ನೂ ಮಲ್ಕೊಂಡಿಲ್ಲ? ತುಂಬಾ ಹೊತ್ತಾಯ್ತು, ಹೋಗಿ ಮಲ್ಕೋ ಅವಳ ಕೆನ್ನೆ ತಟ್ಟುತ್ತಾ ಹೇಳಿದ.
ಅಭಿ, ನೀನು ಆರಾಮಾಗಿದ್ಯಾ? ನಿನ್ ಮುಖ ಯಾಕೋ ಒಂಥರ ಇದೆ, ಏನಾಯ್ತು? ಅವನ ಕೆನ್ನೆ ಮೇಲೆ ಕೈ ಇಡುತ್ತಾ ಕೇಳಿದಳು ಪ್ರಜ್ಞಾ. ಏನಿಲ್ಲ ಅಕ್ಕ, ಕಾಲ್ ಸ್ವಲ್ಪ ನೋಯ್ತಾ ಇದೆ, ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ, ತುಂಬಾ ಲೇಟ್ ಆಯ್ತು, ನೀನ್ ಹೋಗಿ ಮಲ್ಕೋ ಹೇಳಿದ. ಅಭಿ, ನಾನ್ ನಿನ್ನಲ್ಲಿ ಮಾತಾಡ್ಬೇಕು. ಅವಳ ರೂಮ್ ಬಳಿ ಹೋದ ಪ್ರಜ್ಞಾ ಅವಳನ್ನು ದಾಟಿ ಅವನ ರೂಮ್ ಬಳಿ ಹೋಗುತ್ತಿದ್ದ ಅಭಿನ ಕೂಗಿ ಹೇಳಿದಳು. ಬೆಳಿಗ್ಗೆ ಮಾತಾಡೋಣ ಅಕ್ಕ, ನೀನ್ ಹೋಗಿ ಮಲ್ಕೋ ಪ್ಲೀಸ್ ಹೇಳಿದ ಅಭಿ ರಾಘವ್ಗೆ ಕೂಡ ಮಲಗಲು ಹೇಳಿ ಅವನ ರೂಮ್ಗೆ ನಡೆದ. ಅಭಿ ರೂಮ್ಗೆ ಹೋಗಿ ಆದ ನಂತರ ಒಳಗಡೆ ಹೋದ ಪ್ರಾದ್ಯ ಬಾಗಿಲು ಮುಚ್ಚಿ ಅಭಿ ಬಳಿ ನಡೆದಳು. ಪಂಚಮಿ ಬಗ್ಗೆ ಏನಾದ್ರೂ ಗೊತ್ತಾಯ್ತಾ ಅಭಿ? ಕೇಳಿದಳು. ಇಲ್ಲ ಹೇಳಿ ಬೆಡ್ ಮೇಲೆ ಕೂತ. ಅವಳ ಅಮ್ಮನ ಸ್ಥಿತಿ ನೋಡೋಕಾಗ್ತಿಲ್ಲ, ಒಂದು ಲೋಟ ನೀರು ಕೂಡ ಕುಡಿಯದೆ ಅಳ್ತಿದ್ದಾರೆ. ಅಮ್ಮಮ್ಮನಿಗೆ ಹೇಗೋ ಚೂರು ಊಟ ಮಾಡಿಸಿದೆ, ನಿಂದು ಊಟ ಆಯ್ತಾ? ಕೇಳಿದಳು ಪ್ರಾದ್ಯ. ಆ ಹೇಳಿ ಮಲಗಲು ತಯಾರಿ ಮಾಡಿಕೊಳ್ಳುತ್ತಿದ್ದ ಅಭಿನ ನೋಡಿ, ಅಭಿ ಸ್ನಾನ ಮಾಡಲ್ವಾ, ಬಟ್ಟೆ ಬದಲಾಯಿಸಲ್ವಾ? ಕೇಳಿದಳು. ಅವಳಿಗೆ ಉತ್ತರಿಸದೆ ಮಲಗಿದ ಅಭಿ ನೋವಿಗೆ ಮುಖ ಕಿವುಚಿ ಎದ್ದು ಕೂತ, ತೋಳು ಹಿಡಿದುಕೊಂಡ. ಅಭಿ, ಏನಾಯ್ತು, ಕೈ ನೋವಾ? ಕೇಳಿದಳು. ಇಲ್ಲ, ನೀನ್ ಮಲ್ಕೋ ಹೇಳಿದವ ಪ್ರಜ್ಞಾ ರೂಮ್ ಕಡೆ ನಡೆದ. ಪ್ರಜ್ಞಾ ಮಲಗದೆ ಸೂರು ದಿಟ್ಟಿಸುತ್ತಾ ಕೂತಿದ್ದಳು. ಬೆಳಕು ಹರಿಯಲು ಇನ್ನೇನು ಕೆಲವೇ ಗಂಟೆಗಳು ಇತ್ತಾದರೂ ಅವಳು ಮಲಗಿರಲಿಲ್ಲ. ಅವಳ ರೂಮ್ನ ದೀಪ ಇನ್ನೂ ಉರಿಯುತ್ತಿರುವುದು ನೋಡಿ ಬಾಗಿಲು ದೂಡಿ ಅವಳ ರೂಮ್ಗೆ ಹೋದ ಅಭಿ ಕಾಲು ಚಾಚಿ ಕೂತಿದ್ದವಳ ಮಡಿಲಲ್ಲಿ ತಲೆಯಿಟ್ಟ. ಪ್ರಜ್ಞಾ ಏನು ಕೇಳದೆ ಅವನ ಹಣೆ ಸವರಿದಳು. ಬೇಗ ಹುಷಾರಾಗು ಅಕ್ಕ, ನಿನ್ನಲ್ಲಿ ನಾನ್ ಮಾತಾಡ್ಬೇಕು, ನನ್ನ ನೋವನ್ನ ಹೇಳ್ಕೋಬೇಕು ಮನಸ್ಸಲ್ಲೇ ನುಡಿದ ಅಭಿ. ನೀನ್ ಬರೀ ನನ್ ತಮ್ಮ ಅಲ್ಲ ಅಭಿ, ನನ್ ಮಗ ನೀನು. ನೀನ್ ಯಾವುದೋ ನೋವಲ್ಲಿದ್ಯಾ ಅಂತ ನಂಗೆ ಚೆನ್ನಾಗಿ ಗೊತ್ತು. ನಂಗೆಲ್ಲ ನೆನಪಿಗ್ ಬಂದ್ರು ನಿನ್ನಲ್ಲಿ ನಾನೇನು ಹೇಳ್ಕೊಂತಿಲ್ಲ. ಯಾಕ್ ಗೊತ್ತಾ? ಈ ಮನೆಯಲ್ಲಿ ನಿಂಗೆ ನಂಗೆ ಗೊತ್ತಿಲ್ಲದ ಹಾಗೆ ಏನೋ ನಡೀತಾ ಇದೆ. ನೀನು ನನ್ ಜೊತೆ ನೋವನ್ನ ಹಂಚಿಕೊಳ್ಳೋಕೆ ಬಯಸ್ತಾ ಇದೀಯಾ ಅಂತ ನಂಗೆ ಗೊತ್ತಾಗ್ತಿದೆ. ಆದ್ರೆ ಏನ್ ಮಾಡ್ಲಿ, ಗೋಡೆಗಳಿಗೂ ಇಲ್ಲಿ ಕಿವಿ ಇದೆ. ನಮ್ ಹುಷಾರಲ್ಲಿ ನಾವಿರೋಣ. ನಾಳೆ ಸಂಜೆ ಒಳಗೆ ಪಂಚಮಿ ಬಗ್ಗೆ ಏನಾದ್ರೂ ಗೊತ್ತಾಗುತ್ತಾ ನೋಡ್ತೀನಿ. ಗೊತ್ತಾಗದೆ ಹೋದ್ರೆ ಎಲ್ಲ ನಿನ್ನಲ್ಲಿ ಹೇಳ್ತೀನಿ. ನಂಗೆ ಹಳೆಯದೆಲ್ಲ ನೆನಪಿಗೆ ಬಂದಿರೋ ವಿಷಯ ಗೊತ್ತಾದ್ರೆ ನಿನ್ನಷ್ಟು ಖುಷಿ ಪಡೋದು ಯಾರಿಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. ಇವತ್ತು ಒಂದು ದಿನ ಕಳೆಯಲಿ, ನಾಳೆ ನಾನೇ ಹೇಳ್ತೀನಿ ಅವನ ತಲೆ ತಟ್ಟುತ್ತಾ ಯೋಚಿಸುತ್ತಿದ್ದಳು ಪ್ರಜ್ಞಾ. ಅಭಿ ಬರುವನ ಕಾದ ಪ್ರಾದ್ಯ ಅವನು ಬಾರದೇ ಇರೋದು ನೋಡಿ ಹಾಸಿಗೆ ಮೇಲೆ ಮಲಗಿದಳಾದರೂ ನಿದ್ದೆ ಅವಳ ಮೇಲೆ ಮುನಿಸಿಕೊಂಡಿತು. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.